ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಬೆಳಕೆ ಕಂಚಿಕೇರಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಮೃತ ಮಹೋತ್ಸವ 75ನೇ ವರ್ಷದ ಅಮೃತ ಮಹೋತ್ಸವಕ್ಕೆ ಆಹ್ವಾನ ಇತ್ತ ಶಿಕ್ಷಕವೃಂದ ಹಾಗೂ ಎಸ್ಡಿಎಂಸಿ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಸಚಿವ ಮಾಂಕಾಳು ವೈದ್ಯ.
ದಿನಾಂಕ 10/2/2024ರಂದು
ಭಟ್ಕಳ ತಾಲೂಕಾ ಬೆಳ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಂಚಿಕೇರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ 75ನೇ ವರ್ಷ ಪೂರೈಸಿಕೊಂಡಿದ್ದು ಅಮೃತ ಮಹೋತ್ಸವ ನಡೆಯಲಿದೆ. ಹಳೆಯ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗದೀಶ್ ನಾಯ್ಕ್ ಮನವಿ ಮಾಡಿದ್ದಾರೆ. ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚಿಕೇರಿ ಇದರಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಇದೇ ಬರುವ ಶನಿವಾರ ಅಂದರೆ 10/2/2024ರಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚಿಕೇರಿ ತನ್ನ 75 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಕಾರ್ಯಕ್ರಮದಲ್ಲಿ ಸಚಿವ ಮಾಂಕಾಳು ವೈದ್ಯರು ವಿವೇಕ ಎನ್ನುವ ಕೊಠಡಿಯ ಸಹಿತ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗದೀಶ್ ನಾಯ್ಕ್ ವಹಿಸಲಿದ್ದಾರೆ. ಅನೇಕ ದಾನಿಗಳು ಶಾಲೆಗಾಗಿ ದಾನಗಳನ್ನು ಮಾಡಿದ್ದು ಅವರೆಲ್ಲರೂ ಕಾರ್ಯಕ್ರಮಕ್ಕೆ ಹಾಜರಾಗಲಿದ್ದಾರೆ. ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು ಎಂದು ಮನವಿಯನ್ನು ಮಾಡಿಕೊಂಡರು.
ನಾವು ಇವತ್ತು ಪ್ರೆಸ್ ಮೀಟ್ ಕರೆದ ವಿಶೇಷತೆ ಏನಂದ್ರೆ, ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚಿಕೇರಿ ಬೆಳಕೆ ಇದು ಸ್ಥಾಪನೆಯಾಗಿ 75 ವರ್ಷ ಆಯ್ತು. ಅದರ ಅಮೃತ ಮಹೋತ್ಸವ ಆಚರಣೆ ಮಾಡ್ಬೇಕಂತ ನಾವು ಇಲ್ಲಿಯ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಮತ್ತು ಹಾಗೂ ಈ SDMC ಕಮಿಟಿಯವರು ಮತ್ತು ಊರ ಸಾರ್ವಜನಿಕರು ಹಾಗೂ ದಾನಿಗಳೆಲ್ಲ ಸೇರಿ ಚರ್ಚೆ ಮಾಡಿ ನಾವು ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ನಡೆಸಬೇಕಂತ ತೀರ್ಮಾನಿಸಿದ್ದೇವೆ. ಅದಕ್ಕೋಸ್ಕರ ನಾನು ಜನರಲ್ಲಿ ಮತ್ತು ನಮ್ಮ ಹಳೆ ವಿದ್ಯಾರ್ಥಿಗಳಲ್ಲಿ ತಿಳಿಸುವುದೇನೆಂದ್ರೆ, ನೀವು ನಿಮ್ಮೆಲ್ಲರ ಸಹಕಾರದಿಂದ ನಾವು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇದಕ್ಕೂ ಹೆಚ್ಚಿನ ನೀವು ಸಹಕಾರ ಕೊಡಿ. ನಾವೆಲ್ಲ ಒಂದು ಒಮ್ಮತದಿಂದ ನಮ್ಮ ಶಾಲೆ ಅಂದ್ರೆ ನಾವು ಕಲಿತಂತ ಶಾಲೆಗೆ ಅಂದ್ರೆ ಒಂದು ನಾವು ಸೇವೆ ಸಲ್ಲಿಸುವಂತ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ. ಅದನ್ನ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ಈ ಟೈಮ್ನಲ್ಲಿ ಎಲ್ಲರೂ ಒಟ್ಟಾಗಿ ಈ ಶಾಲೆಗಾಗಿ ನಾವು ಸರ್ಕಾರಿ ಶಾಲೆಯನ್ನ ಒಂದು ಮಾದರಿ ಶಾಲೆಯನ್ನಾಗಿ ನಮ್ಮ ಬೆಳಕೆ ಭಾಗದಲ್ಲಿ ಮಾಡಬೇಕು. ಯಾಕಂದ್ರೆ ನಮ್ಮ ಹೃದಯ ಭಾಗದಲ್ಲಿ ಇರುವಂತ ಶಾಲೆ ಇದು. ಅದಕ್ಕೋಸ್ಕರ ನಾವು ಈಗ ಶಾಲೆಯಲ್ಲಿ ನಾವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಕೆಲವೊಂದು ಕೆಲಸ ಕಾರ್ಯಗಳನ್ನು ನಾವು ಈಗ ಮಾಡಿದ್ದೇವೆ. ಇನ್ನೂ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ನಾವು ಹೆಚ್ಚಿನ ಅಭಿವೃದ್ಧಿ ಮಾಡ್ಬೇಕಂತ ನಾವು ತೀರ್ಮಾನಿಸಿದ್ದೇವೆ. ಅದೇ ರೀತಿ ನಮ್ಮ ಈ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಮಾನ್ಯ ನಮ್ಮ ಸಚಿವರಲ್ಲಿ ನಾವು ವಿನಂತಿ ಮಾಡ್ಕೊಂಡಿದ್ದೇವೆ. ಅವರು ಉದ್ಘಾಟಕರಾಗಿ ಆ ದಿವಸ 10ನೇ ತಾರೀಕಿಗೆ ಬರ್ತೇವೆ ಅಂತ ಹೇಳ್ತಾರೆ. ಹಾಗೂ ಮತ್ತು ನಮ್ಮ ಕೆಲವೊಂದು ದಾನಿಗಳು ಅಂದ್ರೆ ನಮಗೆ ಒಂದು ದೊಡ್ಡ ಕಟ್ಟೆ ನಿರ್ಮಾಣ ಮಾಡಿಕೊಳ್ಳಲು ಸಹಾಯ ಮಾಡಿದಂತ ಲಕ್ಷ್ಮಯ್ಯ ಕೆ ಸಿದ್ದರಾಮಯ್ಯ ಇವರು ಉಗಾಂಡದಲ್ಲಿರುವವರು, ಅವರು ನಮ್ಮೂರಿನವರೇ. ಹಾಗೂ ಮತ್ತೆ ಶರಣ್ ಮೊಗೇರ್ ಅಂತ ಅವರು ಸ್ಮಾರ್ಟ್ ಕ್ಲಾಸು ಮತ್ತು ಇನ್ನಿತರ ನಮಗೆಲ್ಲ ಕೊಟ್ಟಿದ್ದಾರೆ ಅವರು. ಅದೇ ರೀತಿ ಮತ್ತು ಕೆಲವರೆಲ್ಲ ನಮ್ಗೆ ಆಶ್ವಾಸನೆ ನೀಡಿದ್ದಾರೆ, ನಾವು ಶಾಲೆಗೆಲ್ಲ ನಾವು ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಸಹಾಯ ಸಹಕಾರ ನೀಡ್ತೇವೆ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಜನರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಆ ದಿವಸ ಬೆಳಿಗ್ಗೆ ನಮ್ದು ಕಾರ್ಯಕ್ರಮ ಏನಂತ ಹೇಳಿದ್ರೆ, ಬೆಳಿಗ್ಗೆ 9 ಗಂಟೆಗೆ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸ್ಪರ್ಧಾ ಆಟಗಳು, ಮಧ್ಯಾಹ್ನ 12:30ಕ್ಕೆ ಭೋಜನ ಕೂಟ ಉಂಟು. ಎಲ್ಲರೂ ಆ ಭೋಜನ ವ್ಯವಸ್ಥೆಗೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. 3 ಗಂಟೆಗೆ ಸ್ಪರ್ಧಾ ಆಟಗಳು ಮುಂದುವರಿಕೆ, ಸಂಜೆ 6 ಗಂಟೆಗೆ ಅಮೃತ ಮಹೋತ್ಸವ ಉದ್ಘಾಟನಾ ಸಮಾರಂಭ, ಸಂಜೆ 7 ಗಂಟೆಗೆ ಲಘು ಉಪಹಾರ, 8 ಗಂಟೆಗೆ ಶಾಲಾ ಮಕ್ಕಳಿಂದ ಮನೋರಂಜನಾ ಕಾರ್ಯಕ್ರಮ ಹಾಗೂ ರಾತ್ರಿ 9 ಗಂಟೆಗೆ ನಾಟಕ. ಇದಿಷ್ಟು ಕಾರ್ಯಕ್ರಮಗಳು 10.
ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಕೇಶವ್ ನಾಯ್ಕ್ ಮಾತನಾಡಿ, ಶಾಲೆಯ ಅಭಿವೃದ್ಧಿಯೇ ನಮ್ಮ ಗುರಿ. ದಿನಾಂಕ 10ರಂದು ನಡೆಯಲಿರುವ ಕಾರ್ಯಕ್ರಮಕ್ಕೆ ಎಲ್ಲರೂ ಹಾಜರಿದ್ದು ತನುಮನ ಧನಗಳಿಂದ ಸಹಕರಿಸಬೇಕು ಎಂದು ಕೇಳಿಕೊಂಡರು.
ಪ್ರೆಸ್ ಮೀಟ್ ಕರೆದ ಕಾರಣ ಏನಂತ ಹೇಳಿದ್ರೆ, ನಾವು ಈ ವರ್ಷ ನಮ್ಮ ಶಾಲೆ ಓಪನಿಂಗ್ ಆಗಿ 75ನೇ ವರ್ಷ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೇವೆ. ಅದೇ ರೀತಿಯಾಗಿ ಇವತ್ತು ನಾವು ಹಳೆ ವಿದ್ಯಾರ್ಥಿಗಳ ಸಂಘ ಮತ್ತು SDMC ಸಂಘ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಶ್ಚಯಿಸಿದ್ದೇವೆ. ನಮ್ಗೆ ಇಲ್ಲಿ ಕಾರ್ಯಕ್ರಮ ಮಾಡುವ ಉದ್ದೇಶ ಏನು ಕೇಳಿದ್ರೆ, ನಮ್ಮ ಶಾಲೆಯನ್ನು ನಾವು ಅಭಿವೃದ್ಧಿಯತ್ತ ಸಾಗಬೇಕು ಅನ್ನೋ ಒಂದೇ ಉದ್ದೇಶ. ಇಲ್ಲಿ ಮತ್ತೆ ಬೇರೆ ಯಾವುದೇ ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಿಲ್ಲ. ಆದ ಕಾರಣ ಎಲ್ಲ ಹಳೆ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಎಲ್ಲರೂ ಇದಕ್ಕೆ ನಮ್ಗೆ ಸಪೋರ್ಟ್ ಮಾಡಬೇಕು. ಈಗಾಗಲೇ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇದಕ್ಕೆ ಹೆಚ್ಚಿನದಾಗಿ ಮತ್ತೆ ಸಪೋರ್ಟ್ ಮಾಡಬೇಕು. ಮತ್ತು ದಿನಾಂಕ 10/2/2024 ಶನಿವಾರ ಈ ಕಾರ್ಯಕ್ರಮ ಮಾಡ್ಬೇಕಂತ ನಿಶ್ಚಯಿಸಿದ್ದೇವೆ.
ಆ ದಿನ ನಮ್ಮ ಶಾಲೆಗೆ ಉದ್ಘಾಟಕರಾಗಿ ವಿವೇಕ ಕೊಠಡಿ ಅಂತ ಹೊಸದು ಉದ್ಘಾಟಕ ಹೊಸ ಕೊಠಡಿ ಇದೆ. ಅದರ ಉದ್ಘಾಟಕರಾಗಿ ಶ್ರೀ ಮಹಾಂಕಾಳ ಎಸ್ ವೈದ್ಯ, ಮಾನ್ಯ ಸಚಿವರು ಮೀನುಗಾರಿಕೆ ಬಂದರು ಹಾಗೂ ಒಳನಾಡು ಜಲಸಾರಿಗೆ ಇಲಾಖೆ ಕರ್ನಾಟಕ ಸರ್ಕಾರ ಮತ್ತು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಲಿಕ್ಕಿದ್ದಾರೆ. ಅದೇ ರೀತಿ ಅಧ್ಯಕ್ಷತೆಯಾಗಿ ಜಗದೀಶ್ ನಾಯ್ಕ್, ಮಾನ್ಯ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಬೆಳಕೆ ಹಾಗೂ ಉಪಾಧ್ಯಕ್ಷರು ಹಳೆ ವಿದ್ಯಾರ್ಥಿಗಳ ಸಂಘ ಕಂಚಿಕೇರಿ, ಇವರು ಸಹ ಬರ್ಲಿಕ್ಕಿದ್ದಾರೆ. ಉಪನ್ಯಾಸಕರಾಗಿ ಡಾಕ್ಟರ್ ನಾರಾಯಣ ಎಂ ನಾಯ್ಕ್, ಮಾನ್ಯ ಉಪನ್ಯಾಸಕರು ಸಂಗೊಳ್ಳಿ ರಾಯಣ್ಣ ಪ್ರಥಮ ದರ್ಜೆ ಘಟಕ ಮಹಾವಿದ್ಯಾಲಯ ಬೆಳಗಾವಿ, ಇವರು ಸಹ ಬರ್ಲಿಕ್ಕಿದ್ದಾರೆ. ಅತಿಥಿಗಳಾಗಿ ಶ್ರೀ ಮಹಾದೇವ್ ಜಿ ನಾಯ್ಕ್, ಮಾನ್ಯ ಅಧ್ಯಕ್ಷರು GVSS bank Belke ಹಾಗೂ ಗೌರವಾಧ್ಯಕ್ಷರು ಹಳೆ ವಿದ್ಯಾರ್ಥಿಗಳ ಸಂಘ ಕಂಚಿಕೇರಿ, ಇವರು ಸಹ ಬರ್ಲಿಕ್ಕಿದ್ದಾರೆ. ಮತ್ತು ಇವರು ನಮ್ಮ ಶಾಲೆಯ ಈ GSS bank ಇಂದ ಡೊನೇಟೆಡ್ ಆಗಿ ಒಂದು ಗೇಟ್ ಅಲ್ಲಿ ಕೊಟ್ಟಿರ್ತಾರೆ. ಅದನ್ನ ಉದ್ಘಾಟಕರು ಸಹಿತ ಮಾದೇವ್ ನಾಯ್ಕರಾಗಿರ್ತಾರೆ. ಕಂಪ್ಯೂಟರ್ ಕೊಠಡಿ ಶ್ರೀ ಈಶ್ವರ್ ಎಚ್ ನಾಯ್ಕ್, ಕಂಪ್ಯೂಟರ್ ಕೊಠಡಿ ಉದ್ಘಾಟಕರು, ಮಾನ್ಯ ಜಂಟಿ ನಿರ್ದೇಶಕರು ಅಪರ ಆಯುಕ್ತರ ಕಾರ್ಯಾಲಯ ಧಾರವಾಡ, ಇವರು ಸಹ ಬರ್ಲಿಕ್ಕಿದ್ದಾರೆ. ಧ್ವಜದ ಕಟ್ಟೆ ಉದ್ಘಾಟಕರು ಶ್ರೀ DM Muger, ಮಾನ್ಯ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಭಟ್ಕಳ, ಇವರು ಸಹ ಬರ್ಲಿಕ್ಕಿದ್ದಾರೆ.
ಡೊನೇಷನ್ ಮಾಡಿದ್ರು.
ಸ್ಮಾರ್ಟ್ ಕ್ಲಾಸ್ ಉದ್ಘಾಟಕರು ಶ್ರೀ ಶರಣ್ ಎನ್ ಮೊಗೇರ್, ಮಾನ್ಯ ಡಿವಿಷನಲ್ ಮ್ಯಾನೇಜರ್ ಕೆನರಾ ಬ್ಯಾಂಕ್, ಇವರು ಸಹ ಬರ್ಲಿಕ್ಕಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಮತ್ತು
ದೊಡ್ಡ ಡೊನೇಷನ್ ಕೊಟ್ಟರು.
ಧ್ವಜದ ಕಟ್ಟೆ ನಿರ್ಮಿಸಿಕೊಟ್ಟ ಮಾನ್ಯ ಉದ್ಯಮದಾರರು ಉಂಗಾಳ ಶ್ರೀ ಲಕ್ಷ್ಮೀ ಕೆ ಮೊಗೆ ಸಿದ್ದನಮನೆ ಬೆಳಕೆ, ಧ್ವಜದ ಕಟ್ಟೆ ನಿರ್ಮಿಸಿಕೊಟ್ಟ ಮಾನ್ಯ ಉದ್ಯಮದಾರರು ಇವರು. ಇವರು ಸಹ ಬರ್ತಾರಂತ ನಮ್ಗೆ ವಿಶ್ವಾಸ ನೀಡಿದ್ದಾರೆ. ನೋಡ್ಬೇಕಾದ ನೋಡ್ಬೇಕು. ಮತ್ತೆ ಅದೇ ರೀತಿಯಾಗಿ ವೇದಿಕೆಯಲ್ಲಿ ಅತಿಥಿಗಳು ತುಂಬಾ ಜನ ಇದ್ದಾರೆ. ಆ ಕಾರಣಾಂತರದಿಂದ ಹಳೆ ವಿದ್ಯಾರ್ಥಿಗಳು, SDMC ಸದಸ್ಯರು ಹಾಗೂ ಸಮಸ್ತ ಊರ ನಾಗರಿಕರೆಲ್ಲ ಬಂದು ಕಾರ್ಯಕ್ರಮವನ್ನು ಚೆಂದ ಕಾಣಿಸಿಕೊಡ್ಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಪಕರಾದ MN Naik ಮಾತನಾಡಿದ್ದು ಹೀಗೆ.
ದುಡಿತಾ ಇರೋದ್ರ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಗಮನ ಹರಿಸುತ್ತಿರುವುದ್ರ ಬಗ್ಗೆ ನಾನು ಶಾಲೆ ಮುಖ್ಯಾಧ್ಯಾಪಕನಾಗಿ SDMCಯ ಮತ್ತು ನಮ್ಮ ಶಾಲೆಯ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಈ ಮಾಡುವಂತಹ ಈ ಹಿರಿಯ ವಿದ್ಯಾರ್ಥಿಗಳು SDMC ಅವರ ಕಾರ್ಯಕ್ಕೆ ನಮ್ಮ ಊರಿನ ಎಲ್ಲ ನಾಗರಿಕರು, ಪಾಲಕರು ಹಾಗೂ ಹಿತೈಷಿಗಳು, ದಾನಿಗಳು ಸಹಕಾರ ನೀಡಿ ಆ ದಿನ ನಡೆಯುವಂತಹ ದಿನಾಂಕ 10/2/2024ರಂದು ನಡೆಯುವಂತಹ ಈ ಅಮೃತ ಮಹೋತ್ಸವ ಕಾರ್ಯಕ್ರಮ ಹಬ್ಬದ ರೀತಿಯಲ್ಲಿ ಆಚರಿಸಲಿಕ್ಕೆ ಎಲ್ಲರೂ ಕೂಡ ತಾವು ಸಹಕಾರ ನೀಡಬೇಕು, ಬರಬೇಕು ಮತ್ತು ತಮ್ಮ ಸೇವೆಯನ್ನ ಸಲ್ಲಿಸುವುದರ ಮೂಲಕ ಇನ್ನಷ್ಟು ಈ ಶಾಲೆ ಅಭಿವೃದ್ಧಿ ಆಗಲಿಕ್ಕೆ ಸಹಕಾರ ನೀಡಬೇಕು ಅಂತ ಹೇಳಿ ಶಾಲೆ ಪರವಾಗಿ ಮತ್ತು ಇಲಾಖೆ ಪರವಾಗಿ ಎಲ್ಲರನ್ನೂ ಕೂಡ ಕೇಳ್ಕೊಳ್ತಾ ಇದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಹಳೆ ವಿದ್ಯಾರ್ಥಿ ಸಂಘದ ಖಜಾಂಚಿಗಳಾದ ಶಿಕ್ಷಕರೂ ಆದಂತಹ ರಮೇಶ್ ನಾಯ್ಕ್, ಕಾರ್ಯದರ್ಶಿ ನಾಗೇಂದ್ರ ನಾಯ್ಕ್, ಸಂಘಟನಾ ಕಾರ್ಯದರ್ಶಿ ದಾಮೋದರ್ ನಾಯ್ಕ್, ಸಂಘದ ಸದಸ್ಯರಾದ ಶ್ರೀಧರ್ ಮುಗೇರ್, ಮಂಜುನಾಥ್ ಜಟ್ಟಪ್ ನಾಯ್ಕ್, ಮಂಜುನಾಥ್ ಕೃಷ್ಣಪ್ಪ ನಾಯ್ಕ್, ದತ್ತ ನಾಯ್ಕ್ ಕಲ್ಬಂಡಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Karaavali Samaachaara news bureau.